ಈ ಭಾಗವತದಲ್ಲಿ ಭಗವಂತನ ಮಹಿಮೆಯನ್ನು ಹೇಳ್ತಾರೆ. ಎಂಥ ಮಹಿಮೆ ಅಂತಂದರೆ, ಬದುಕಿದವರನ್ನು ಸಾಯಿಸುವವರ ಕತೆ ನಾವು ಕೇಳ್ತೇವೆ, ಅದೇನು ಕಷ್ಟ ಏನಿಲ್ಲ. ಅಯ್ಯೋ ಅಲ್ಲಿ ಕೊಲೆ ಇಲ್ಲಿ ಕಗ್ಗೊಲೆ ಅಂತ ಪೇಪರಲ್ಲಿ ದಿನಾ ಓದ್ತಾ ಇರ್ತೇವೆ. ಬದುಕಿದವರನ್ನು ಸಾಯಿಸುವುದು ಅದೇನು ಮಹತ್ವ. ಸತ್ತವರನ್ನು ಬದುಕಿಸಬೇಕು, ಇದು ಚಾಲೆಂಜ್. ನಮ್ಮ ದೇವರು ಸತ್ತವರನ್ನು ಬದುಕಿಸಿದ ಕಥೆಯನ್ನು ಭಾಗವತ ಉದ್ದಗಲಕ್ಕೆ ಹೇಳ್ತದೆ. ಉತ್ತರೆಯ ಗರ್ಭದಲ್ಲಿ ಬ್ರಹ್ಮಶಿರೋ ಅಸ್ತ್ರದಿಂದ, ಅಶ್ವತ್ಥಾಮರ ಅಸ್ತ್ರದಿಂದ ಸಾಯುವ ಮಗುವನ್ನು, ಸತ್ತ ಮಗುವನ್ನು ನಮ್ಮ ದೇವರು ಗರ್ಭದ ಒಳಗೆ ಪ್ರವೇಶ ಮಾಡಿ ಬದುಕಿಸ್ತಾನೆ. ಹುಟ್ಟುವಾಗಲೇ ಮತ್ತೊಮ್ಮೆ ಸಾಯ್ತದೆ, ಅದನ್ನು ನಮ್ಮ ದೇವರು ಬದುಕಿಸ್ತಾನೆ. ಸತ್ತವರನ್ನು ಬದುಕಿಸಿದ ದೇವರು ಶ್ರೀಕೃಷ್ಣ ಅನ್ನೋದನ್ನು ಭಾಗವತ ಆರಂಭದಿಂದ ಕೊನೇ ತನಕ ಬೇರೆ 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 ಕಥೆಗಳ ಮೂಲಕ ವಿವರಿಸ್ತದೆ. ಒಂದು ರೀತಿಯಲ್ಲಿ ಜೀವನದಲ್ಲಿ ಸಾಯ್ತಲೇ ಇರುವವರು ನಾವು ಅಲ್ವಾ? ಯಾರಾದರೂ ಸಿಕ್ಕಿದರೆ ಅಯ್ಯೋ ಹೇಗಿದ್ದೀರಿ, ಅಯ್ಯೋ ನಾನು ಸತ್ತೆ, ನನ್ನ ಕತೆ ಮುಗೀತು, ಬದುಕಿಕೊಂಡೇ ನಾವು ಹೇಳ್ತೇವೆ. ನಾವೆಲ್ಲ ಬದುಕಿ ಸಾಯ್ತಾ ಇರುವವರು ದಿನನಿತ್ಯ. ಹಾಗಾಗಿ ನಮ್ಮನ್ನು ಬದುಕಿಸಬೇಕಾದರೆ, ಜೀವನದಲ್ಲಿ ಸಾಯದೆ ಅಲ್ಲ ಇರಬೇಕು ಅಂತಾದರೆ, ಬದುಕಿದಷ್ಟು ಕಾಲ ಬದುಕಿಕೊಂಡು ನಾವು ಇರಬೇಕಾಗಿದ್ದರೆ, ದೇವರನ್ನು ಚಿಂತನೆ ಮಾಡಿದರೆ, ಆ ಉತ್ತರೆಯ ಗರ್ಭದಲ್ಲಿದ್ದಂತಹ ಪರೀಕ್ಷಿತನ್ನು ರಕ್ಷಣೆ ಮಾಡಿದ ಆ ವಿಷ್ಣುರಾತನನ್ನು ರಕ್ಷಣೆ ಮಾಡಿದ ನಮ್ಮ ದೇವರು ನಮಗೂ ರಕ್ಷಕನಾಗ್ತಾನೆ ಅನ್ನುವ ಚಿಂತನೆ ನಾವು ಮಾಡಬೇಕಾದ್ದು. ಧರ್ಮರಾಜ ಅದಿಗಳು ಉತ್ತರ ಪ್ರಸ್ಥಾನ ಮಾಡ್ತಾರೆ. ಯಾಕೆ ಅಂದರೆ ದೇವರ ಸಂಸರ್ಗ ಇಲ್ಲ, ಮತ್ತೆ ಬದುಕಬಾರದು ಅಂತ. ಅರ್ಜುನ ಹೇಳ್ತಾನೆ ನಮ್ಮ ದೇವರು ಪರಂಧಾಮಕ್ಕೆ ಹೋದ ಅಂತ. ಧರ್ಮರಾಜ ಹೇಳ್ತಾನೆ ನಾವು ಬದುಕಬಾರದು ಅಂತ. ಭೀಮ ಹೇಳ್ತಾನೆ ನಾವು ಭೂಮಿಯಲ್ಲಿ ಇರಬಾರದು ಅಂತ. ಅರ್ಜುನ ಹೇಳ್ತಾನೆ ಇಲ್ಲಿಂದ ಪೆಟ್ಟಿಗೆ ಗಂಟು ಮೂಟೆ ಕಟ್ಟಿಕೊಂಡು ನಾವು ಹೊರಡಬೇಕು ಅಂತ. ನಕುಲ, ಸಹದೇವ, ದ್ರೌಪದಿ ಎಲ್ಲ ಉತ್ತರ ಪ್ರಸ್ಥಾನ ಮಾಡ್ತಾರೆ. ಯಾಕೆಂದರೆ ಸತ್ಸಂಗ, ಭಗವಂತನ ಸಂಘ ಇಲ್ಲದಿದ್ದರೆ ನಾವು ಭೂಮಿಯಲ್ಲಿ ಇರಬಾರದು. ಎಲ್ಲಿವರೆಗೆ ಕೃಷ್ಣ ಅಲ್ಲಿವರೆಗೆ ಜಯ, ಎಲ್ಲಿ ಕೃಷ್ಣ ಇಲ್ಲ ಅಲ್ಲಿ ಪರಾಜಯ. ಹಾಗಾಗಿ ಧರ್ಮ ಹೇಳಿತು, ಧರ್ಮರಾಜ ಹೇಳ್ತಾನೆ ಕೃಷ್ಣ ಇಲ್ಲದಿದ್ದರೆ ಧರ್ಮ ಇಲ್ಲ, ಎಲ್ಲಿ ಕೃಷ್ಣ ಅಲ್ಲಿ ಧರ್ಮ. ಭೀಮ ಹೇಳ್ತಾನೆ ಶಕ್ತಿ, ಭಕ್ತಿ, ಜ್ಞಾನ, ವೈರಾಗ್ಯ, ಸಾಕಾರ ಮೂರ್ತಿ. ಭೀಮ ಹೇಳ್ತಾನೆ ಎಲ್ಲಿ ಕೃಷ್ಣ ಅಲ್ಲಿ ಭೀಮ. ಕೃಷ್ಣ ಇಲ್ಲದಿದ್ದರೆ ಶೌರ್ಯ ಇಲ್ಲ, ವೀರ್ಯ ಇಲ್ಲ, ಔದಾರ್ಯ ಇಲ್ಲ, ವಿದ್ಯೆ ವಿರಕ್ತಿ ಯಾವುದಕ್ಕೂ ಬೆಲೆ ಇಲ್ಲ ಅಂತ ಭೀಮ ಸೇನದೇವರು ಉತ್ತರ ಪ್ರಸ್ಥಾನವನ್ನು ಸಂಕಲ್ಪ ಮಾಡ್ತಾರೆ. ಅರ್ಜುನ ಮೂರು ಲೋಕದ ಗಂಡ ಅಂತ ಪ್ರಶಸ್ತಿ ಪಾತ್ರನಾದವ krishna ಇದ್ದರೆ ಮಾತ್ರ. ಕೃಷ್ಣನನ್ನು ಬದಿಗಿಟ್ಟರೆ ಅರ್ಜುನ ಶೂನ್ಯ. ಅರ್ಜುನ ಹೇಳಿದ, ನಾನೂ ಭೂಮಿ ಬಿಡಲಿಕ್ಕೆ ಸನ್ನದ್ಧನಾದವ ಅಂತ. ನಕುಲ ಸಹದೇವ ಅಂದರೆ ಕ್ಯಾರೆಕ್ಟರ್ ಆ್ಯಂಡ್ ಕಾಂಡಕ್ಟ್. ಅವರು ಹೇಳಿದರು krishna ಇದ್ದರೆ ಈ ಕ್ಯಾರೆಕ್ಟರು ಕಾಂಡಕ್ಟು ಇದೆಲ್ಲದಕ್ಕೂ ಒಂದು ಮಹತ್ವ. ವಿದ್ಯೆಯ ದೇವತೆ ದ್ರೌಪದಿ, ವಿದ್ಯೆಗೆ ಬೆಲೆ ಬರುವುದು krishna ಇದ್ದಾಗ, ದೇವರಲ್ಲಿದ್ದರೆ ಬೇಡ ಅಂತ ಉತ್ತರ ಪ್ರಸ್ಥಾನವನ್ನು ಮಾಡ್ತಾರೆ. ಪರೀಕ್ಷಿತಿಗೆ ಸಿಂಹಾಸನದಲ್ಲಿ ಪಟ್ಟಾಭಿಷೇಕ ಮಾಡಿ ಎಲ್ಲರೂ ಉತ್ತರ ಪ್ರಸ್ಥಾನ ಸ್ವರ್ಗಕ್ಕೆ ಆರೋಹಣೆ ಮಾಡ್ತಾರೆ. ನಾವು ನೆನಪಿಟ್ಟುಕೊಳ್ಳಬೇಕಾದ್ದು, ಧರ್ಮರಾಜಾದಿಗಳು ಮೆರೆದರು. 18 ದಿನದ ಯುದ್ಧದಲ್ಲಿ ಜಯಬೇರಿ ಗಳಿಸಿದರು. ಯಾಕೆ? krishna ಇದ್ದ. ಎಲ್ಲಿ krishna ಇರ್ತಾನೆ ಅಲ್ಲಿ ಮಾತ್ರ ಜಯ. ಕೃಷ್ಣನನ್ನು ನಾವು ಬದಿಗಿಟ್ಟರೆ ನಮ್ಮಲ್ಲಿ ಏನಿಲ್ಲ, ನಾವೆಲ್ಲ ಶೂನ್ಯ. ದೇವರಿದ್ದರೆ ಏನೂ ಮಾಡಬಹುದು, ದೇವರಿಲ್ಲದಿದ್ದರೆ ತೇನ ವಿನ ತೃಣಮಪಿ ನ ಚಲತಿ, ನಾವು ಅಲ್ಲಾಡ್ಲಿಕ್ಕೂ ಉಸಿರು ಬಿಡಲಿಕ್ಕೂ ಸಮರ್ಥರಲ್ಲ ಅಂತ ಈ ಭಾಗವತ. ಭಗವಂತನಿಂದ ನಾವು ಬೇರೆ ಆದರೆ ನೀರಿನಿಂದ ತೆಗೆದ ಮೀನಿನ ದುಸ್ಥಿತಿ ನಮ್ದು. ಎಲ್ಲಿವರೆಗೆ ಮೀನು ನೀರಲ್ಲಿರ್ತದೆ ಸೇಫ್ ಅದು. ಆ ಮೀನನ್ನು ನೀರಿನಿಂದ ತೆಗೆದರೆ ಅದರ ಕತೆ ಮುಗಿಯಿತು. ನಮ್ಮದು ಅಷ್ಟೇ, krishna ಎಂಬಂತಹ ನೀರಲ್ಲಿ ಎಲ್ಲಿವರೆಗೆ ಇರ್ತೇವೆ ಅಲ್ಲಿವರೆಗೆ ಈ ಮೀನು ಆರಾಮವಾಗಿರ್ತದೆ. ನೀರು ಖಾಲಿ ಆಯಿತು, ಕೃಷ್ಣನ ಅನುಗ್ರಹದ ನೀರು ಖಾಲಿ ಆಯಿತು ಅಂತಂದರೆ ಈ ಮೀನು, ಈ ಜೀವ ಮತ್ತೆ ಉಸಿರಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಚಿಂತನೆ ಭಾಗವತ ನಮಗೆ ನೀಡಿರ್ತಕ್ಕಂಥದ್ದು. ಪರೀಕ್ಷಿತ್ ಸಿಂಹಾಸನವನ್ನು ಏರಿದ ತಕ್ಷಣ ಧರ್ಮ ಸಂಸ್ಥಾಪನೆಯನ್ನು ಮಾಡಿದ. ಬೇಟೆಗೋಸ್ಕರವಾಗಿ ಹೊರಟ. ರಾಜರಿಗೆ ಬೇಟೆ ಅನ್ನೋದು ಸಹಜ. ನಾವು ಪತ್ರಿಕೆಯಲ್ಲಿ ಆಗಾಗ್ಗೆ ಓದ್ತಾ ಇರ್ತೇವೆ, ಊರಿಗೆ ಆನೆ ನುಗ್ಗಿತು, ಊರಿನೊಳಗೆ ಚಿರತೆ ಬಂತು, ಊರಿನೊಳಗೆ ಹುಲಿ ಬಂದು ದನ ಹಿಡ್ಕೊಂಡು ಹೋಯಿತು ಅಂತ. ಆ ಚಿರತೆ ಏನಾಯಿತು, ಹುಲಿ ಏನಾಯಿತು, ಆನೆ ಏನಾಯಿತು, ಅಲ್ಲಿದ್ದವರಿಗೆ ಏನು ಗತೆ? ಅದಕ್ಕೆ ತಕ್ಷಣ ಸ್ಪಂದಿಸಲಾಗಿದೆ, ಉತ್ತರ ಬಂತು ಪತ್ರಿಕೆಯಲ್ಲಿ. ಆದರೆ ಆನೆಯ ರಂಪಾಟ ನಡೆಯುತ್ತಲೇ ಇರ್ತದೆ. ಇದು ಇವತ್ತಲ್ಲ, ಆ ಕಾಲದಲ್ಲಿಯೂ ಇತ್ತು. ಈ ಕಾಲದಲ್ಲಿಯೇ ಇಷ್ಟಿದೆ ಅಂತಂದರೆ ಆ ಕಾಲದಲ್ಲಿ ವನ್ಯ ಮೃಗಗಳ ಕಾಟ ಹೇಗಿರ್ಬೋದು? ರಾಜ ಊರಿಡೀ ಸಂಚಾರ ಮಾಡ್ತಿದ್ದ. ಮೃಗಯ ಅಂದರೆ ಹಾಗೆ, ಕಾಡಿನಿಂದ ಊರಿನೊಳಗೆ ಮೃಗಗಳು ನುಗ್ಗಿದರೆ ಅದರ ನಿಯಂತ್ರಣೆ ಮಾಡುವ ಜವಾಬ್ದಾರಿ ರಾಜನೇ. ಇನ್ನೊಬ್ಬರಿಗೆ ಆರ್ಡರ್ ಮಾಡೋದಲ್ಲ, ರಾಜನೇ ಹೋಗಿ ಅದನ್ನು ನಿಯಂತ್ರಣೆ ಮಾಡುವ ಕಾಲ ಅದು. ಹಾಗಾಗಿ ಪರೀಕ್ಷಿತ್ ದೂರನ್ನು ಕೇಳಿ ಮೃಗದಿಂದ ಜನರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಮೃಗಯ ಬೇಟೆಯ ನಿಮಿತ್ತಕವಾಗಿ ಕಾಡಿಗೆ ಪ್ರವೇಶ ಮಾಡಿದ. ಒಂದು ಜಿಂಕೆ ಕಾಣಿಸಿತು, ತುಂಬ ಇಷ್ಟ ಆಯಿತು. ಜಿಂಕೆಯ ಬೆನ್ನ ಹಿಂದೆ ಹೋದ, ಜಿಂಕೆ ಸಿಗಲಿಲ್ಲ ಅಂತದೆ ಭಾಗವತ. ಜಿಂಕೆ ಸಿಗಲೇ ಇಲ್ಲ, ಎಷ್ಟು ಓಡಿದರೂ ಜಿಂಕೆ ಸಿಗಲಿಲ್ಲ.
ಅದು ಸಿಗುವ ಜಿಂಕೆ ಅಲ್ಲ. ramayana ದಲ್ಲಿ ರಾಮದೇವರು seetha ಯ ಪ್ರಾರ್ಥನೆಯಂತೆ ಜಿಂಕೆಯ ಬೆನ್ನ ಹಿಂದೆ ಹೋದರು. ಜಿಂಕೆ ಸಿಕ್ಕಿತ? ಅದು ಮಾಯಾಮೃಗ, ಸಿಗಲೇ ಇಲ್ಲ ಅದು ಜಿಂಕೆ. ಮಹಾಭಾರತದಲ್ಲಿಯೂ ಕೂಡ ಅಷ್ಟೇ, ಪಾಂಡವರು ಜಿಂಕೆಯ ಬೆನ್ನ ಹಿಂದೆ ಹೋದರು, ಅರಣಿಯನ್ನು ಹಿಡ್ಕೊಂಡು ಹೋದ್ರು, ಜಿಂಕೆ ಸಿಗಲೇ ಇಲ್ಲ. ಇತ್ತೀಚೆಗೆ ಒಂದು ಧಾರಾವಾಹಿ ಬಂದಿತ್ತಂತೆ, ಮಾಯಾಮೃಗ ಅಂತ. ಅಯ್ಯೋ, ಅದು ಮುಗಿಯುವಾಗ ಜನ ಕಣ್ಣೀರು ಹಾಕಿದ್ದೆಷ್ಟು, ಅತ್ತದ್ದೆಷ್ಟು. ಕೇಳಿ ಅವರ ಹತ್ರ ಮಾಯಾಮೃಗ ಸಿಕ್ಕಿತ ಅಂತ, ಸಿಗಲೇ ಇಲ್ಲ ಅಂತ ಹೇಳಿದರು. ಅದು ಸಿಗುವಂಥದ್ದಲ್ಲ, ಅದು ಮಾಯಾಮೃಗ ಅಂದರೆ ಸಿಗುವುದಿಲ್ಲ, ಯಾವುದು ಸಿಗುವುದಿಲ್ಲ ಅದಕ್ಕೆ ಮೃಗ ಅಂತ. ಮೃಗ ಅನ್ವೇಷಣೆ, ಅದನ್ನು ಹುಡುಕಬೇಕು ಹೊರತು ಸಿಗುವಂತಹದ್ದಲ್ಲ ಅದು. ಮೃಗ್ಯತೆ ನತು ಲಭ್ಯತೆ, ಯಾವುದು ಸಿಗುವುದಿಲ್ಲ ಅದು ಮೃಗ. ಹಾಗಾಗಿ ಜಿಂಕೆ ಸಿಗಲೇ ಇಲ್ಲ. ನೋಡಿ, ಪರೀಕ್ಷಿತನ ಸೌಭಾಗ್ಯ ಅಲ್ಲ, ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಜಿಂಕೆ ಸಿಕ್ಕಿದ್ರೆ ಅದನ್ನೇ ಹಿಡ್ಕೊಂಡು ಅದನ್ನೇ ಮುದ್ದಾಡಿಸ್ತಿದ್ದ. ಜಿಂಕೆ ಸಿಗಲಿಲ್ಲ, ಶಮೀಕರ ಆಶ್ರಮ ಸಿಕ್ಕಿತು, ಅದರೊಳಗೆ ಪ್ರವೇಶ ಮಾಡಿದ. ರಾಜನಿಗೆ ಯಾವುದೇ ರೀತಿಯಾದಂತಹ ಸತ್ಕಾರ ಪುರಸ್ಕಾರಗಳು ಸಿಗಲಿಲ್ಲ. ಅವನಿಗೆ ಕಾಡಲ್ಲಿ ಓಡಾಡಿ ಸುಸ್ತಾಗಿದ್ದ, ದಣಿದಿದ್ದ, ಹಸಿವು ನೀರಡಿಕೆ ಸಹಜವಾಗಿತ್ತು. ಜಿಂಕೆ ಸಿಗಲಿಲ್ಲ ಅನ್ನುವ ಕೊರಗು ಅವನಿಗೊಳಗಿತ್ತು. ಹಾಗಾಗಿ ಮಾನಸಿಕವಾಗಿಯೂ ಕುಗ್ಗಿದ್ದ. ಆಶ್ರಮಕ್ಕೆ ಬಂದರೆ ಸಹಜವಾಗಿ ಋಷಿಮುನಿಗಳು ಸ್ವಾಗತ ಮಾಡಬೇಕಾಗಿತ್ತು ರಾಜನಿಗೆ, ಮಾಡಲಿಲ್ಲ, ಸ್ವಾಗತನೂ ಸಿಗಲಿಲ್ಲ. ಹೇಗಿರ್ಬೋದಿತ್ತು ಅವನಿಗೆ? ನೋಡ್ತಾನೆ, ಒಬ್ಬ ತಪಸ್ವಿ ಕೂತಿದ್ದ, ಕಣ್ಣು ಮುಚ್ಚಿ ಕೂತಿದ್ದ. ಸಿಟ್ಟು ಬಂತು, ಡೋಂಗಿ ತಪಸ್ಸು, ಮೋಸ ಇವಂದು ಅಂತ ಅವನಿಗೆ ಅನಿಸಿತು. ಯಾವಾಗಲೂ ಹಾಗೆ, ಬುಭುಕ್ಷಿತಂ ನ ಪ್ರತಿಭಾತಿ ಕಿಂಚಿತ್. ಹಸಿವಾದಾಗ ಯಾವುದು ಧರ್ಮ ಯಾವುದು ನ್ಯಾಯ ಗೊತ್ತಾಗುವುದಿಲ್ಲ ಅಂತ. ಪರೀಕ್ಷಿತಿಗೂ ಹಾಗಾಯಿತು. ಹಸಿವೆ, ನೀರಡಿಕೆ, ಎಲ್ಲವೂ ಶ್ರಮ ಆಗಿತ್ತು. ಹಾಗಾಗಿ ಧರ್ಮ ಅಂತ ಕಾಣಿಸಿಲ್ಲ. ಈ ಜಪ, ಪೂಜೆ, ಧ್ಯಾನ ಇದೆಲ್ಲ ಸುಳ್ಳು ಅಂತ ಅನಿಸಿತು. ನಮಗೂ ಹಾಗಾಗುತ್ತೆ ನೋಡಿ. ಯಾರದೋ ಕೋಪದಿಂದ ಯಾರ ಮೇಲೋ ಅದನ್ನು ಸೇಡು ತೀರಿಸ್ತೇವೆ. ಯಾರೋ ಒಬ್ಬ ಪೂಜೆ ಮಾಡುವವನಾಗ ಅನ್ಯಾಯ ಮಾಡಿದರೆ ಪೂಜೆ ಮಾಡೋರೆಲ್ಲ ನಮಗೆ ಕೋಪ, ರೀ ಪೂಜೆಯವರೆಲ್ಲ ಮೋಸ, ಯಾಕೆ ಹಾಗೆ ಮಾಡಬೇಕು ನಾವು? ಯಾರೋ ಒಬ್ಬ ಹಾಗೆ ಮಾಡಿದರೆ ಎಲ್ಲರೂ ಹಾಗೆ ಯಾಕೆ ತೀರ್ಮಾನ ಮಾಡಬೇಕು? ಒಂದು ಜಿಂಕೆ ಸಿಗಲಿಲ್ಲ, ಇದ್ದವರಲ್ಲೆಲ್ಲ ಯಾಕೆ ಚಿಂತೆ ಮಾಡಬೇಕು ನಾವು? ಅವರು ಸೇಡನ್ನು ತೀರಿಸಿಕೊಳ್ಬೇಕು ಅಂತ ಆ ಸಿಟ್ಟಿನ ಭರದಲ್ಲಿ ಸತ್ತ ಹಾವಿನ ಪೊರೆ ಇತ್ತು ಅದರಲ್ಲಿ, ಅದನ್ನು ತೆಗೆದು ಮಾಲೆ ಹಾಕ್ತಾನೆ. ಕೈಯಲ್ಲಿ ಮುಟ್ಲಿಕ್ಕೆ ಅಸಹ್ಯ ಅನಿಸಿ ಬಾಣದ ತುದಿಯಲ್ಲಿ ಆ ಸರ್ಪದ ಶವದವನ್ನು ಮಾಲೆ ಹಾಕ್ತಾನೆ. ನೇರ ಹೋಗ್ತಾನೆ. ದಾರಿಯಲ್ಲಿ ತುಂಬ ಆಲೋಚನೆ ಮಾಡಿಕೊಂಡು ಹೋಗ್ತಾನೆ. ಒಳ್ಳೆಯ ರಾಜ, ಧರ್ಮದ ಬಗ್ಗೆ ಅತ್ಯಂತ ಶ್ರದ್ಧಾಳು. ಶಮೀಕರನ್ನು ಕಂಡಾಗ ಮಾತ್ರ ತಲೆ ಕೆಟ್ಟು ಹೋಯಿತು.
ಅವಮಾನ ಮಾಡಿ ಹೋಗ್ತಾ ಇದ್ದ. ಶಮೀಕರ ಮಗ ಶೃಂಗಿ ಉಳಿದ ಮಕ್ಕಳ ಜೊತೆಗೆ ಆಡುವಾಗ ಮಕ್ಕಳು ಛೇಡಿಸಿದರು. ನೋಡು ನಿನ್ನ ಅಪ್ಪನ ತಲೆ ನೋಡು. ಮಕ್ಕಳಿಗೆ ಅಪ್ಪನನ್ನು ಬೈದರೆ ತಡ್ಕೊಳ್ಳಿಕ್ಕಾಗುವುದಿಲ್ಲ ಅಂತೆ. ಸಿಟ್ಟು ಬಂದು ನೋಡ್ತಾನೆ, ಹೌದು, ಅಪ್ಪನ ಕೊರಳಲ್ಲಿ ಹಾವಿನ ಶವದ ಮಾಲೆ ಇದೆ. ಅವಮಾನ ಅಂತ ನೋಡಿದ, ತಡ್ಕೊಳ್ಳಿಕ್ಕಾಗಲಿಲ್ಲ, ಅವಮಾನ. ಪುಟಾಣಿ ಆದರೆ ತಪಸ್ಸು ತುಂಬಿ ತುಳುಕಿತ್ತು, ನಾಲಗೆ ಶುದ್ಧವಾಗಿತ್ತು. ಶುದ್ಧವಾದ ಆಹಾರ, ಶುದ್ಧವಾದ ಮಾತು, ಶುದ್ಧವಾದಂತಹ ವ್ಯವಹಾರಗಳು, ಕೆಟ್ಟ ಮಾತಾಡಲೇ ಇಲ್ಲ. ಹಾಗೆ ನಾಲಗೆ ಶುದ್ಧ. ನಮಗೆ ನಾಲಗೆ ಕೆಡುವುದು ಎರಡರಿಂದ, ಕೆಟ್ಟ ಆಹಾರದಿಂದ, ಕೆಟ್ಟ ಮಾತಿನಿಂದ. ಸಾಮಾನ್ಯವಾಗಿ ದಿನಕ್ಕೆ ಕೆಟ್ಟ ಮಾತು, ಸುಳ್ಳು ಮಾತು ಹೇಳಿ ನಾಲಗೆ ಕೆಡಿಸಿಕೊಳ್ತೇವೆ, ಕೆಟ್ಟ ಆಹಾರದಿಂದ ನಾಲಗೆ ಕೆಡಿಸಿಕೊಳ್ತೇವೆ. ಹಾಗಾಗಿ ನಮ್ಮ ನಾಲಗೆ ಹೇಳಿದ್ದೆಲ್ಲ ಸತ್ಯ ಆಗುವುದಿಲ್ಲ. ಜ್ಞಾನಿಗಳು ಹೇಳಿದ್ದೆಲ್ಲ ಮಂತ್ರ ಆಗಿ ಬಿಡ್ತದೆ. ಯಾಕೆಂತಂದರೆ ನಾಲಗೆ ಶುದ್ಧ, ಆಹಾರ ಶುದ್ಧ, ಮಾತು ಶುದ್ಧ, ವ್ಯವಹಾರಗಳು ಪರಿಶುದ್ಧ. ಹಾಗಾಗಿ ಶೃಂಗಿ ಪುಟಾಣಿ ಇನ್ನು. ಹಾಗಾಗಿ ರಾಗ, ದ್ವೇಷ, ಕಾಮ ಯಾವುದೂ ಇಲ್ಲ ಅಲ್ಲಿ. ಹಾಗಾಗಿ ಒಳ್ಳೆಯ ಆಹಾರ, ದೇವರಿಗೆ ನಿವೇದಿತವಾದ ಆಹಾರ ಮಾತ್ರ. ದೇವರ ಶಬ್ದ ಬಿಟ್ಟು ಕೆಟ್ಟ ಶಬ್ದ ಆಡಿದವನೇ ಅಲ್ಲ. ಹಾಗಾಗಿ ಅವನ ನಾಲಗೆಯಲ್ಲಿ ಅಪ್ಪನಿಗೆ ಅವಮಾನ ಮಾಡಿದವ ಇವತ್ತಿನಿಂದ 7ನೇ ದಿನ ಸತ್ತು ಹೋಗಲಿ ಅಂತ ಶಾಪ ಕೊಟ್ಟ. ತಕ್ಷಕ ಹಾವು ಕಚ್ಚಲಿ ಅಂತ ಶಾಪ ಕೊಟ್ಟ. ತಥಾಸ್ತು ಅಂತ ದೇವರು ಹೇಳಿದ. ನಮ್ಮ ನಾಲಗೆಯಲ್ಲಿ ಕೂತು ದೇವರು ತಥಾಸ್ತು ಅಂತ ಹೇಳ್ತಾ ಇರ್ತಾನೆ ಅಂತ. ಅದಕ್ಕೆ ನಾವು ಕೆಟ್ಟ ಮಾತಾಡಬಾರದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಕೆಟ್ಟ ಮಾತಾಡಬೇಡ, ಹೊಲಸು ಮಾತಾಡಬೇಡ ಅಂತ. ಅದು ನಮ್ಮ ಮನೆಯ ಒಳಗಂತೂ ಕೆಟ್ಟ ಮಾತಾಡಲೇಬಾರದಂತೆ. ಯಾಕೆಂದರೆ ಹಾಳಾಗಿ ಹೋಗಲಿ ಅಂದರೆ ಆ ಮನೆಗೆ ಅಪ್ಲೈ ಆಗಿಬಿಡ್ತದೆ. ದೇವರು ಅಸ್ತು ಅಂತ ಹೇಳಿದರೆ ಇನ್ನೊಬ್ಬರು ಮಾಟ ಮಂತ್ರ ಮಾಡೋದು ಬೇಡ, ನಮ್ಮ ಶಬ್ದನೇ ನಮ್ಮ ಮನೆಗೆ ಮಾಟವಾಗಿ ಮಂತ್ರವಾಗಿ ಪರಿಣಮಿಸ್ತದೆ. ಹಾಗಾಗಿ ಒಳ್ಳೆಯ ಶಬ್ದಗಳನ್ನೇ ನಾವು ಹೇಳ್ತಾ ಇರಬೇಕಂತೆ. ದೇವರು ಅಸ್ತು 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 ಅಂತ ಹೇಳ್ತಾರಂತೆ. ಶೃಂಗಿಯ ಮಾತಿಗೆ ದೇವರು ಅಸ್ತು ಹೇಳಿದ, ಪರೀಕ್ಷಿತಿಗೆ ಶಾಪ ಆಯಿತು.